ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತ Guruji ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ 11ನೇ ರಾಶಿಯಾಗಿರ್ತಕ್ಕಂತಹ ಕುಂಭ ರಾಶಿಯವರಿಗೆ ಈ ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ಈ ಕುಂಭರಾಶಿಯವರಿಗೆ ಈ ವಾರ ಒಂದಿಷ್ಟು ತುಂಬ ಮಾತು, ಮನಸ್ಸು ಮತ್ತು ಮೌಲ್ಯ ಅಂತಲೇ ಹೇಳ್ಬೋದು. ಅಂದರೆ ಮಾತುಗಳು ಆಗಿರ್ಬೋದು, ನಿಮ್ಮ ಮನಸ್ಸು ಆಗಿರ್ಬೋದು, ಹಾಗೂ ಈ ಮಾತು ಮನಸ್ಸುಗಳಿಂದ ಆಗಿರತಕ್ಕಂತಹ ಕೆಲವೊಂದು ಮೌಲ್ಯ ಅಂತೀವಲ್ಲ, ವ್ಯಾಲ್ಯೂಯೇಷನ್, ಅದು ತುಂಬ ಚೆನ್ನಾಗಿ ಇರುವಂಥದ್ದಾಗಿರುತ್ತೆ ಈ ಕುಂಭರಾಶಿಯವರಿಗೆ. ಈಗ ಸದ್ಯಕ್ಕೆ ನಿಮಗೆ ಸಾಡೆ ಸಾತ್ ಶನಿಯ ಕೊನೆಯ ಹಂತದಲ್ಲಿ ಇದ್ದಿದ್ದೀರಾ. ಮತ್ತು ಈ ವಾರ ಒಂದಿಷ್ಟು ನಿಮಗೆ ಉಪಯುಕ್ತವಾದಂತಹ ಮಾತುಗಳಿಂದ ಗೆಲ್ಲುವಂಥದ್ದಾಗುತ್ತೆ. ಒಂದಿಷ್ಟು ಉಪಯುಕ್ತವಾದದ್ದು ಅಂದರೆ ವ್ಯಾಲ್ಯೂ ಇರುವಂತಹ ಮಾತುಗಳನ್ನು ನೀವು ಈ ವಾರ ಮಾತಾಡುವಂಥದ್ದಾಗುತ್ತೆ. ಅಂದರೆ ಆ ಒಂದು ಮಾತುಗಳಿಗೆ ತೂಕ ಇರುತ್ತೆ. ಸುಮ್ಮನೆ ಸುಖ ಸುಮ್ಮನೆ ಯಾವುದೂ ಮಾತಾಡಲಿಕ್ಕೆ ಆಗೋದಿಲ್ಲ, ಅದೊಂದು ತೂಕ. ಅಂದರೆ ತುಂಬ ಯೋಗಕರವಾದಂತಹ ವರ್ಡ್ಗಳಾಗಿರ್ಬೋದು, ಆ ಮಾತಿನಿಂದ ಕೆಲವರನ್ನು ನೀವು ಗೆಲ್ಲಿಸುವಂಥದ್ದಾಗಿರ್ಬೋದು, ಮಾತಿನಿಂದ ಕೆಲವರನ್ನು ನಗಿಸುವಂಥದ್ದಾಗಿರ್ಬೋದು, ಮಾತಿನಿಂದ ಕೆಲವು ಶತ್ರುಗಳನ್ನು ನೀವು ಸಂಹಾರ ಮಾಡುವಂಥದ್ದಾಗತ್ತೆ ಈ ಕುಂಭರಾಶಿಯವರಿಗೆ. ಅಂದರೆ ಮಾತು ಅಷ್ಟು ನಿಮಗೆ ಗಾಂಭೀರ್ಯತೆಯಿಂದ ಕೂಡಿರುತ್ತೆ ಈ ವಾರ. ಅಂದರೆ ಎಷ್ಟು ಬೇಕೋ ಅಷ್ಟನ್ನೇ ನೀಟಾಗಿ ಪ್ರೆಸೆಂಟ್ ಮಾಡ್ತೀರಾ. ಈಗ ಹೇಗೆ ಒಂದು ನ್ಯೂಸ್ ಆ್ಯಂಕರ್ ತನ್ನ ಒಂದು ಹಾಫ್ ಅನ್ ಅವರು 10 ಮಿನಿಟ್ಸು ಏನು ಆ ಒಂದು ಅವಧಿ ಕೊಟ್ಟಿರ್ತಾರೆ, ಆ ಅವಧಿಯಲ್ಲಿ ಆ ಎಲ್ಲ ವಿಷಯಗಳನ್ನು ಒಳಗೊಂಡಿರಬೇಕು. ಅದು ಏನು ಮಾಡ್ತೀವೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ಒಂದು ಟಾಸ್ಕ್ ಕೊಟ್ಟಾಗ ಅವ್ರು ಹೇಗೆ ಆ 10 ನಿಮಿಷದಲ್ಲಿ ಆ ಎಲ್ಲ ವಿಷಯಗಳನ್ನು ಅಳವಡಿಸಿಕೊಂಡು ಒಂದೂ ಎಲ್ಲೂ ಲೋಪವಿಲ್ಲದಂತೆ ಅವರು ಪ್ರಸ್ತುತಪಡಿಸ್ತಾರಲ್ಲ, ಆ ರೀತಿಯಲ್ಲಿ ಈ ಕುಂಭರಾಶಿಯವರಿಗೆ ಈ ವಾರ ನಿಮ್ಮದೇ ಆದಂಥ ಒಂದು ಚೌಕಟ್ಟಿನಲ್ಲಿ ನಿಮ್ಮ ಒಂದು ಮಾತುಗಾರಿಕೆ, ತಂತ್ರಗಾರಿಕೆ ಮುಖಾಂತರ ಆ ಒಂದು ಕೆಲಸಗಳನ್ನು ಪ್ರಾರಂಭ ಮಾಡಿ ಯಶಸ್ವಿ ಆಗ್ತೀರಾ. ಒಂದು ರಿಸಲ್ಟ್ ಅಂತ ಬರೋದಾದರೆ, ಮೌಲ್ಯ ಅಂದರೆ ಎಕ್ಸಾಮ್ ಬರೆದಿರ್ತೀವಿ, ನೆಕ್ಸ್ಟ್ ಕೌಂಟಿಂಗ್ ಸ್ಟಾರ್ಟ್ ಅಲ್ಲ, ಅದು ಹೇಗೆ ಕರೆಕ್ಷನ್ ಅಂತೀರಲ್ಲ, ಆ ಒಂದು ರಿಸಲ್ಟ್ ಬಂದಾಗ ಆ ಒಂದು ಮೌಲ್ಯ ನೋಡಿದಾಗ ಅಟ್ಲೀಸ್ಟ್ ನೀವು 75% ಪಾಸ್ ಆಗ್ತೀರಾ. ಅಂದರೆ ಈ ವಾರ ಹಿಡಿದಂಥ ಕೆಲಸ, ಈ ವಾರ ಮಾಡಿದಂತಹ ಕಾರ್ಯಗಳು ಯಶಸ್ವಿ ಫಲಪ್ರದಾಯಕವಾಗುತ್ತೆ ಕುಂಭರಾಶಿಯವರಿಗೆ ಅಂತಲೇ ಹೇಳ್ಬೋದು. ಅಂದರೆ ಒಂದು ಇಲ್ಲಿ ನಿಮಗೆ ಕುಂಭರಾಶಿಯವರಿಗೆ ನಾವು ಹೇಳೋದಿಷ್ಟೇ, ಈ ವಾರ ನಿಮ್ಮ ಒಂದು ಬುದ್ಧಿವಂತಿಕೆ ಅಂತಲೇ ಹೇಳ್ಬೋದು. ಅಂದರೆ ಆ ಒಂದು ತಲೆಯಲ್ಲಿರ್ತಕ್ಕಂತಹ ಜ್ಞಾನ ಈಗ ಹೊರಗಡೆ ಬರ್ತಾ ಇದೆ. ಏಕೆಂದರೆ ಈ ಸಾಡೆ ಸಾತ್ ಶನಿ ಇದ್ರೆ ಸ್ವಲ್ಪ ಮಲ್ಕೊಂಡ್ಬಿಟ್ಟಿತ್ತು ಅದು ಜ್ಞಾನ. ಎಲ್ಲೋ ಏನು ಯಾವ್ದು ಏನು ಮಾಡಿದರು ಎಲ್ಲ ಗೋಡೆ, ಯಾವುದಕ್ಕೂ ಇಲ್ಲ ಇಲ್ಲ, ಯಾರಿಗೆ ಕೇಳಿದರು ಸಹಾಯ ಅಯ್ಯೋ ನಮ್ಮ ಹತ್ರ ಇಲ್ಲಪ್ಪ, ಅನ್ನೊಂದು ಮುಂದಿನ ವಾರ ನೋಡೋದು ಅಂತ ಆಗಿರ್ಬೋದು, ಅಥವಾ ಇನ್ನೊಂದು ಮಗದೊಂದು ಏನೋ ಈ ರೀತಿ ನಡೀತಾನೇ ಇತ್ತು. ಬಟ್ ಈಗ ಈ ವಾರದಲ್ಲಿ ಏನಾಗ್ತಾ ಇದೆ, ಒಂದು ಸ್ವಲ್ಪ ನಿಮ್ಮ ಮನೋಧೈರ್ಯ ಅಥವಾ ನಿಮ್ಮ ಆತ್ಮಧೈರ್ಯ ಅಥವಾ ಸೆಲ್ಫ್ ಕಾನ್ಫಿಡೆನ್ಸ್ ಅಂತಿರಲ್ಲ, ಅದು ತುಂಬ ನಿಮಗೆ ಈ ವಾರ ಕೂಡಿ ಬರುವಂಥದ್ದಾಗತ್ತೆ ಈ ಕುಂಭರಾಶಿಯವರಿಗೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಈ ಕಮ್ಯುನಿಕೇಷನ್ ಅಂದರೆ ಈ ಮಾತುಕತೆ ಏನಿದೆಯಲ್ಲ, ಈ ವಾರ ನಿಮ್ಮನ್ನು ಕೈ ಹಿಡಿಯುತ್ತೆ. ಹಾಗಾಗಿ ನಾವು ಕುಂಭರಾಶಿಯವರಿಗೆ ಇಷ್ಟೇ ಹೇಳೋದು, ಏನೇ ಇದ್ರೂ ಮಾತು ತೂಕವಾಗಿರಲಿ ಹಾಗೂ ಕಾರ್ಯ ಯಶಸ್ವಿಯಾಗಿ ಬರುವಂತೆ ನೋಡ್ಕೊಳ್ಳಿ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಇದರಲ್ಲಿ ನೋಡೋದಾದರೆ ನಿಮ್ಮ ಆಂತರಿಕ ವಿಚಾರಗಳು ಕೆಲವು ಮಾತುಗಾರಿಕೆ ಅಂದರೆ ಬಗೆಹರಿಸ್ಕೊಳ್ತೀರಾ. ಅಂದರೆ ಎಷ್ಟು ನೋಡಿ, ಈ ದಾಂಪತ್ಯದಲ್ಲಿ ವಿರಸ ಆಗಿರ್ಬೋದು, ಮನಸ್ತಾಪ ಆಗಿರ್ಬೋದು, ಅಣ್ಣ ತಮ್ಮಂದರಲ್ಲಿ ಮನಸ್ತಾಪಗಳಾಗಿರ್ಬೋದು, ಅಕ್ಕ ತಂಗಿಯರಲ್ಲಿ ಮನಸ್ತಾಪಗಳಾಗಿರ್ಬೋದು, ಕುಟುಂಬ ಇತರ ಸದಸ್ಯರೊಡನೆ ಮನಸ್ತಾಪಗಳಾಗಿರ್ಬೋದು, ಅಥವಾ ನಿಮ್ಮ ಸ್ನೇಹಿತರು, ದೂರದ ಸಂಬಂಧಿಕರು ಯಾರೇ ಆಗಿರಲಿ ಒಂದು ಸಣ್ಣ ಪುಟ್ಟ ವಿಷಯಗಳಿಗೆ ಮನಸ್ತಾಪಗಳಿಂದ ದೂರ ಆಗಿರೋದುಂಟು. ಬಟ್ ಈ ವಾರ ಅದಕ್ಕೆ ಒಂದು ಪೂರ್ಣ ವಿರಾಮ ಬೀಳುವಂಥದ್ದಾಗತ್ತೆ. ಅದೆಲ್ಲವುಗಳಿಗೆ ನಿಮ್ಮ ಮಾತುಗಾರಿಕೆ, ನಿಮ್ಮ ತಂತ್ರಗಾರಿಕೆ ಅಂತ ಬಗೆಹರಿಸ್ಕೊಳ್ತೀರಾ. ಒಂದ ನೀವು ಕ್ಷಮೆ ಕೇಳ್ತೀರಾ, ಇಲ್ಲ ಅವರನ್ನು ಕ್ಷಮೆ ಕೇಳುವ ಹಾಗೆ ಮಾಡ್ತೀರಾ, ಅದು ಇಂಪಾರ್ಟೆಂಟ್. ಅಂದರೆ ಇಲ್ಲಿ ಕ್ಷಮೆ ಕೇಳೋದ್ರಿಂದ ನಮ್ಮದಂತ ಏನು ಕಳೆದುಕೊಳ್ಳುವಂಥದ್ದು ಏನೂ ಇಲ್ಲ, ಬಟ್ ಮುಂದಿನ ಭವಿಷ್ಯತ್ತಕ್ಕೆ ಅದು ಬುನಾದಿ ಆಗುತ್ತೆ. ಒಂದು ಕ್ಷಮೆ ನಿಮಗೆ ಮುಂದಿನ ಭವಿಷ್ಯತ್ತಕ್ಕೆ ಬುನಾದಿ ಅಂತಲೇ ತಿಳ್ಕೊಳ್ಳಿ. ಅಂದರೆ ಇವತ್ತು ನೀವು ತಲೆ ಬಾಗಿದರೆ ನಾಳೆ ತಲೆ ಎತ್ತಿ ಓಡಾಡಬಹುದು ನಾವು. ಅದನ್ನು ಈ ಕುಂಭರಾಶಿಯವರು ಜ್ಞಾಪಕದಲ್ಲಿ ಇಟ್ಕೊಂಡು ಕೆಲಸ ಮಾಡಿ. ಯಾಕಂದರೆ ಕ್ಷಮೆ ಕೇಳಿ ಏನು ತೊಂದರೆ ಇಲ್ಲ, ತಪ್ಪು ಅವ್ರದ್ದೇ ಆಗಿರಲಿ ನಮ್ಮದೇ ಆಗಿರಲಿ, ನಾಳೆ ನಮಗೆ ಕೆಲಸ ಆಗಬೇಕು ಆ ವ್ಯಕ್ತಿ ಅಂತಂದರೆ ಸರೆಂಡರ್ ಆಗಿಬಿಡೋಣ, ಏನು ತೊಂದರೆ ಇಲ್ಲ. ಯಾಕೆಂದರೆ ಈಗ ಸಾಡೆ ಸಾತ್ ಶನಿ ಬೇರೆ ನಡೀತಾ ಇರೋದ್ರಿಂದ ಈ ಸಮಯದಲ್ಲಿ ನಾವು ನೇರವಾಗಿ ಹೋಗೋದ್ರಿಂದ ನಮಗೆ ಈ ಕೈ ಕಾಲುಗಳು ಶೇಕ್ ಆಗ್ತಾ ಇರುತ್ತೆ. ಇನ್ನು ಇಂಥ ವಿಷಯಗಳಿಗೆ ಹೇಳಿಕ್ಕಾಗದು. ಆದ್ದರಿಂದ ಆದಷ್ಟು ಆ ವಿಷಯಕ್ಕೆ ಅನುಗುಣವಾಗಿ ಏನೇ ತಪ್ಪುಗಳಾಗಿದ್ರೂ ಕ್ಷಮೆ ಕೇಳಿ ಮುಂದುವರಿಯುವಂಥದ್ದು ಒಳ್ಳೆಯದು ಅಂತ ನೀವು ಮನಸ್ಥಿತಿಯಲ್ಲಿ ಬಂದುಬಿಟ್ಟಿದ್ದೀರಾ. ಸೊ ಅದು ಒಳ್ಳೆಯದಾಗಲಿ. ಸೊ ನೀವು ಯಾರ್ಯಾರ ಹತ್ರ ಕ್ಷಮೆ ಕೇಳ್ತೀರೋ ಅದು ನಿಮ್ಮ ವೈಯಕ್ತಿಕ ವಿಷಯ. ಸೊ ಏನೇ ಇದ್ರೂ ಮನಸ್ತಾಪಗಳಿಂದ ದೂರ ಇರಿ ಆದಷ್ಟು. ಯಾಕೆಂದರೆ ಪರಮಾತ್ಮ ನಮಗೆ ಅವಕಾಶಗಳನ್ನು ಕೊಟ್ಟಾಗ ಅದನ್ನು ಸದುಪಯೋಗ ಪಡಿಸಿಕೊಳ್ಳೋದು ನಮ್ಮ ಕರ್ತವ್ಯ. ಒಂದು ವೇಳೆ ಅದು ಕೊಟ್ಟಾಗೂ ನಾವು ಹಳೆಯ ಒಂದಿಷ್ಟು ತುಕ್ಕಿಡಿದವ್ರಿಗಿರತಕ್ಕಂಥ ವಿಷಯಗಳಿಗೆ ಸಮಯ ವಿನಿಯೋಗ ಮಾಡಿಕೊಂಡಾಗ ಪರಮಾತ್ಮನು ಏನು ಮಾಡಲಿಕ್ಕಾಗಲ್ಲ. ನಾನು ಒಳ್ಳೆಯ ಸಮಯ ಕೊಟ್ಟರು ನೀನು ಹಳೆಯದು ಯಾವುದೋ ವಿಷಯ ತೆಗೆದುಕೊಂಡು ಒಳ್ಳೆಯ ಸಮಯವನ್ನು ನೀನೇ ವ್ಯರ್ಥ ಮಾಡಿದೆಯಾ ಅಂದರೆ ಏನು ಉತ್ತರ ಕೊಡ್ತೀರಾ? ಹಾಗಾಗಿ ಕುಂಭರಾಶಿಯವ್ರಿಗೆ ನಾವು ಹೇಳೋದಿಷ್ಟೇ, ಸಮಯ ಒಳ್ಳೆಯದು ಬಂದಿದೆ ಈ ವಾರ, ಆದಷ್ಟು ಒಳ್ಳೆಯ ಊಟ ಮಾಡಿ, ಒಳ್ಳೆಯ ನಿದ್ದೆ ಮಾಡಿ, ಒಳ್ಳೆಯ ಕಾರ್ಯಗಳಿಗೆ ಉತ್ತೇಜನ ಕೊಡುವಂತೆ ನಿಮ್ಮ ಮಾತುಗಳು ಇರಲಿ ಅಂತ ನಾವು ಹೇಳ್ತಾ ಇದ್ದೀವಿ. ಇನ್ನು ಇಲ್ಲಿ ಈ ವಾರ ಒಂದು ಸ್ಪಷ್ಟತೆ ಸಿಗುತ್ತೆ, ಒಂದು ಪ್ಲ್ಯಾನಿಂಗು. ಅಂದರೆ ನಿಮ್ಮದು ಈ ವಾರ ಯಾವ ರೀತಿ ಇರಬೇಕು, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಆ ಒಂದು ಮೌಲ್ಯವನ್ನು ತೆಗಿತೀರಾ. ಅಂದರೆ ಈ ದಿನ ಈ ಕೆಲಸ ಮಾಡಿದರೆ ಇಷ್ಟು ಸ್ಕೋರ್ ಬರುತ್ತೆ, ಈ ದಿನ ಈ ಕೆಲಸ ಮಾಡಿದರೆ ಇಷ್ಟು ಸ್ಕೋರ್ ಬರುತ್ತೆ ಅನ್ನೋದೊಂದು ರಫ್ ಕ್ಯಾಲ್ಕುಲೇಷನ್ನು ನೀವು ಮಾಡುವಂಥವ್ರಾಗ್ತೀರಾ. ಆ ಮೌಲ್ಯ ಇದೆಯಲ್ಲ, ಅದು ತುಂಬ ನಿಮಗೆ ಈ ವಾರ ವರ್ಕೌಟ್ ಆಗುತ್ತೆ. ಅಂದರೆ ಪ್ರತಿ ಕೆಲಸದಲ್ಲೂ ನಾವು ಇಷ್ಟೇ ಸೀಮಿತ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಹೋಗೋದ್ರಿಂದ ನಮಗೆ ಅನುಕೂಲಗಳು ಸಿಗುತ್ತೆ. ಮತ್ತು ಮುಂದಿನ ದಿನಗಳಲ್ಲಿ ಇದನ್ನು ಯಶಸ್ವಿಯಾಗಿ ನಾನು ಮುಂದುವರಿಸಿಕೊಂಡು ಹೋಗಬಹುದು ಅನ್ನೋ ಒಂದು ನಂಬಿಕೆ, ವಿಶ್ವಾಸ ನಿಮ್ಮಲ್ಲಿ ಮೂಡುತ್ತೆ ಕುಂಭರಾಶಿಯವರಲ್ಲಿ ಅಂತಲೇ ಹೇಳ್ಬೋದು. ಇದಿಷ್ಟು ಒಳ್ಳೆಯ ವಿಚಾರಗಳು ಈ ವಾರ ನಡೆಯುವಂಥದ್ದು. ಇನ್ನು ನಿಮಗೆ ಒಂದಿಷ್ಟು ಅನಾನುಕೂಲತೆ ಕಂಡುಬರುವಂಥದ್ದು ಅಂದರೆ ಆರೋಗ್ಯದ ಸಮಸ್ಯೆ ಸ್ವಲ್ಪ ಈ ವಾರ ನಿಮ್ಮನ್ನು ಬಾಧಿಸುವಂಥದ್ದಾಗಿರುತ್ತೆ. ಮೈಕೈ ನೋವಾಗಿರ್ಬೋದು, ಶೀತ ಆಗಿರ್ಬೋದು, ಈ ಮೂಗು ಕಟ್ಟಿ ಒಂಥರ ಇರಿಟೇಟ್ ಆಗುವಂಥದ್ದಾಗಿರ್ಬೋದು, ಹಾಗೂ ಡೈಜೆಷನ್ ಪ್ರಾಬ್ಲಮ್, ಅಂದರೆ ಹೊಟ್ಟೆ ಉಬ್ಬಿಕೊಂಡ್ಬಿಟ್ಟಿರುತ್ತೆ, ಒಂಥರ ಅನ್ಕಂಫರ್ಟೇಬಲ್, ಎಲ್ಲೂ ಕೂತ್ಕೊಂಡ್ರೂ ಸಮಾಧಾನ ಆಗೋದಿಲ್ಲ, ಆ ರೀತಿಯಲ್ಲಿರುತ್ತೆ. ಹಾಗೂ ಆಫ್ ಹೆಡೇಕ್, ಇದು ಅತಿಯಾಗಿ ಈ ವಾರ ನಿಮಗೆ ಕಾಡುವಂಥದ್ದಾಗತ್ತೆ. ಆದ್ದರಿಂದ ನಾವು ಹೇಳೋದಿಷ್ಟೇ, ಆಹಾರದಲ್ಲಿ ಏನಾದರೂ ವ್ಯತ್ಯಾಸ ಉಂಟಾದರೆ ಅಥವಾ ನೀವು ಸೇವಿಸುವಂತಹ ನೀರಿನಲ್ಲಿ ಏನಾದರೂ ವ್ಯತ್ಯಾಸ ಉಂಟಾದರೆ ಬಿಸಿ ನೀರನ್ನು ಸೇವಿಸಿ, ಮೆದು ಆಹಾರವನ್ನು ಸ್ವೀಕಾರ ಮಾಡಿ, ಬಿಸಿ ಬಿಸಿ ಊಟವನ್ನು ಮಾಡಿ. ಆದಷ್ಟು ಹೊರಗೆ ತಿಂಡಿ ತಿರುಕಲು ಊಟ ಉಪಚಾರಗಳನ್ನು ಒಂದಿಷ್ಟು ದಿನಗಳ ಕಾಲ ತ್ಯಾಗ ಮಾಡಿ ಅಂತಲೇ ಹೇಳ್ತೀವಿ. ಇನ್ನು ಈ ವಾರದಲ್ಲಿ ಉದ್ಯೋಗ, ವ್ಯಾಪಾರ ಒಂದಿಷ್ಟು ಉತ್ತಮ ಫಲಿತಾಂಶಗಳನ್ನು ನೀಡೋದಲ್ಲದೆ ಒಂದಿಷ್ಟು ನಷ್ಟಗಳನ್ನು ಕೂಡ ತಂದು ಒಡ್ಡುತ್ತಾನೆ ಈ ಶನಿ ಮಹಾಶಯ. ಅಂದರೆ ನಿಮಗೆ ಸ್ಟಾರ್ಟಿಂಗ್ ಒಂದು ಬುಧವಾರದವರೆಗೂ ಚೆನ್ನಾಗಿದ್ದು, ಗುರುವಾರ, ಶುಕ್ರವಾರ, ಶನಿವಾರ ಮತ್ತೆ ಯಥಾಸ್ಥಿತಿ ಯಥಾ ಇದು ನನಗೆ ಯಥಾ ರಾಜ ತಥಾ ಹಾಗೆ ಇರುತ್ತೆ. ಇರಲಿ, ದೇವರು ಒಂದಿಷ್ಟು ಅವಕಾಶ ಕೊಟ್ಟಿದ್ದಾನಲ್ಲ, ಅಟ್ಲೀಸ್ಟ್ ಈ ವಾರ ಏನಾದರೂ ಉಪಯೋಗಕ್ಕೆ ಮಾಡುವಂಥ ಮಾತುಗಳು, ಮೌಲ್ಯಗಳು ಅದೆಲ್ಲವನ್ನ ಒಂದಿಷ್ಟು ಎಷ್ಟು ದಿನ ನಮಗೆ ಅನುಕೂಲ ಆಗುತ್ತೆ ಅಷ್ಟು ದಿನ ಮುಂದುವರ್ಸ್ಕೊಂಡು ಹೋಗಿ. ಈ ಶನಿ ಪರಮಾತ್ಮ ಒಂದಲ್ಲ ಒಂದಿನ ಪಕ್ಕಕ್ಕೆ ಸರಿತಾನೆ, ಆವಾಗ ನಾವು ಇನ್ನೂ ಒಂದು ಲಾಂಗ್ ಜಂಪ್ ಮಾಡಿ ಮುಂದೆ ಹೋಗುವಂಥದ್ದಾಗ್ಬೋದು ಅಂತಲೇ ಹೇಳ್ಬೋದು. ಇನ್ನೊಂದು ಅಂತ ಹೇಳೋದಾದರೆ ಒಂದಿಷ್ಟು ಪ್ರಯಾಣಗಳು ಇದೆ, ಆ ಪ್ರಯಾಣಕ್ಕೆ ತಕ್ಕಂಗೆ ಒಂದಿಷ್ಟು ಖರ್ಚುಗಳು ಬರುತ್ತೆ. ಸೊ ಈ ಖರ್ಚುಗಳು ನಿಭಾಯಿಸಲು ನಿಮಗೆ ಒಂದಿಷ್ಟು ತೊಂದರೆಗಳು ಅನುಭವಿಸ್ಬೇಕಾಗತ್ತೆ. ಯಾಕಂದರೆ ಆರ್ಥಿಕವಾಗಿ ಸ್ವಲ್ಪ ಹಿನ್ನಡೆ ಇದೆ ಈ ವಾರ. ಮತ್ತು ನಿಮಗೆ ಒಂದಿಷ್ಟು ವಿಷಯ ಹೇಳಬೇಕಂದ್ರೆ ಹಳೆಯ ಒಂದಿಷ್ಟು ಸಾಲಗಳಿಗೆ ತಲೆ ವಿನಿಯೋಗ ಮಾಡಿಕೊಳ್ಳಬೇಕಾಗತ್ತೆ. ಸೊ ಆದರೂ ನೀವು ಮಾತಿನ ಮೂಲಕ ಚಾಣಾಕ್ಷತನದಿಂದ ಈ ದಿನ ಸಾಲಗಾರರ ಒಂದು ಉಪಟಳ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು, ನಿಮ್ಮ ಮಾತಿನ ಶೈಲಿಯಲ್ಲಿ ಹಾಗೂ ನಿಮ್ಮ ತಂತ್ರಗಾರಿಕೆಯಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ಈ ವಾರ ನಿಮಗೆ ಒಂದಿಷ್ಟು ಚರ್ಚೆಗಳಿಗೆ ಅವಕಾಶ ಉಂಟಾಗುತ್ತೆ. ಅದು ಕೌಟುಂಬಿಕವಾಗಿರ್ಬೋದು, ರಾಜಕೀಯ ಆಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಧಾರ್ಮಿಕವಾಗಿ ಆಗಿರ್ಬೋದು, ಅಥವಾ ನಿಮ್ಮದೇ ಆದಂಥ ಕೆಲವು ಯೂನಿಟ್ಗಳು ಇರ್ತಾವಲ್ಲ, ಸಂಘ ಸಂಸ್ಥೆಗಳು, ಅಲ್ಲಿ ಆದರೂ ಆಗಿರ್ಬೋದು. ಮಾತುಗಾರಿಕೆ ಅಂದರೆ ನಿಮ್ಮ ಮಾತುಗಳಿಗೆ ಅವರಿಗೆ ಪ್ರೇರಣೆ ಆಗುತ್ತೆ, ನಿಮ್ಮ ಮಾತುಗಳಿಗೆ ಗೌರವ ಸನ್ಮಾನಗಳು ಸಿಗುವಂಥದ್ದಾಗತ್ತೆ, ಹಾಗೂ ನಿಮ್ಮ ಮಾತಿಗೆ ಒಳ್ಳೆ ಮಾರ್ಕೆಟ್ ವ್ಯಾಲ್ಯೂ ಇದ್ದ ರೀತಿಯಲ್ಲಿ ನಿಮ್ಮ ಮಾತುಗಳು ತೂಕದ ರೀತಿಯಲ್ಲಿ ಇರುತ್ತೆ. ಹೀಗಾಗಿ ಈ ವಾರ ನಿಮ್ಮ ಮಾತಿಗೆ ಎಲ್ಲಿಲ್ಲದ ಬೆಲೆ ಏರಿಕೆ ರೀತಿಯಲ್ಲಿ ಬೇಡಿಕೆ ಸಿಕ್ಕಾಪಟ್ಟೆ ಬರುವಂಥದ್ದಾಗುತ್ತೆ. ಒಳ್ಳೆಯದಾಗಲಿ ಅಂತಲೇ ಹೇಳ್ತಾ ಇದ್ದೀವಿ. ಇನ್ನು ರೈತಾಪಿ ವರ್ಗದವರಿಗೆ ಈ ವಾರ ಒಂದಿಷ್ಟು ನೀವು ಬೆಳೆದಂತಹ ಬೆಳೆಗೆ ಒಳ್ಳೆಯ ಮಾರ್ಕೆಟ್ ವ್ಯಾಲ್ಯೂ ಸಿಗುವಂಥದ್ದಾಗುತ್ತೆ. ಹಾಗೂ ಒಂದು ಕಹಿ ವಿಚಾರ ಅಂದರೆ ನೀವು ಸಾಕಿರತಕ್ಕಂಥ ಪ್ರಾಣಿ ಈ ಒಂದು ವಾರ ಅದು ಅಗಲಿಕೆ ಉಂಟಾಗುತ್ತೆ, ಅಂದರೆ ನಿಮ್ಮನ್ನು ಬಿಟ್ಟು ದೂರ ಹೋಗ್ಬಿಡುತ್ತೆ. ಹೀಗಾಗಿ ಒಂದಿಷ್ಟು ಮಾನಸಿಕವಾಗಿ ನೀವು ಸ್ವಲ್ಪ ಅದರ ಬಗ್ಗೆ ವಿಚಾರ ಮಾಡುವಂಥದ್ದಾಗತ್ತೆ. ಈ ವಾರದ ಕೊನೆಯ ಭಾಗ ಅಂದರೆ ಶನಿವಾರ ಭಾನುವಾರ ಆಗುವಂಥದ್ದಾಗತ್ತೆ. ಸೊ ಅವರಿಗೆ ನಾವು ಧೈರ್ಯ ಹೇಳೋದಿಷ್ಟೇ, ಇವತ್ತು ಅವರು ಹೋಗಿದ್ದಾರೆ, ನಾಳೆ ನಮ್ಮದು ಅನ್ನೋದು ಅಷ್ಟೇ ಇರಲಿ. ಸೊ ಜಾಸ್ತಿ ಅದರ ಬಗ್ಗೆ ವಿಚಾರ ಮಾಡಿ ಒಳ್ಳೆಯ ದಿನಗಳನ್ನು ಕಳೆದುಕೊಳ್ಳಬೇಡಿ ಅಂತಲೇ ಹೇಳ್ತೇವೆ. ಹುಟ್ಟು ಸಾವು ಸಹಜ, ಇದರಲ್ಲಿ ಏನೂ ಮಾಡಲಿಕ್ಕಾಗಲ್ಲ. ಆದರೂ ಇರಲಿ, ಆ ಒಂದು ಪ್ರಾಣಿ ಇಷ್ಟು ದಿನ ನಮ್ಮ ಜೊತೆ ಇತ್ತು, ಒಡನಾಡಿಯಾಗಿ ನಮ್ಮ ಕುಟುಂಬ ಸದಸ್ಯರಲ್ಲಿ ಒಬ್ಬರು ಅಂತ ನೀವು ತಿಳ್ಕೊಂಡಿದ್ರಿ, ನಿಮ್ಮ ನೋವು ಅರ್ಥ ಆಗುತ್ತೆ. ಆದರೂ ಧೈರ್ಯವಾಗಿರಿ, ಆ ಭಗವಂತ ನಿಮಗೆ ಧೈರ್ಯವನ್ನು ದಯಪಾಲಿಸಲಿ ಅಂತ ಪ್ರಾರ್ಥಿಸುತ್ತೇವೆ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ವಾರ ಶನಿ ಮಹಾಶಯನನ್ನು ಬಿಡಲೇಬೇಡಿ. ಅಷ್ಟೋತ್ತರ, ಶನಿಪುರ ಮಹಾತ್ಮೆ ಕಥೆ ಆಗಿರ್ಬೋದು, ಅನ್ನದಾನ ಆಗಿರ್ಬೋದು, ಹಾಗೂ ಶನಿಗೆ ಸಂಬಂಧಪಟ್ಟಿರತಕ್ಕಂಥ ಸೇವೆಗಳು, ನೀವು ಕಸ ಗುಡಿಸೋದಿಂತ ಹಿಡಿದು ಶನಿಯ ವಸ್ತ್ರ ಒಗೆಯೋದಾಗಿರ್ಬೋದು, ಅಥವಾ ಶನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪೂಜಾ ಸಾಮಾನುಗಳನ್ನು ತೊಳೆಯುವಂಥದ್ದಾಗಿರ್ಬೋದು, ಅಥವಾ ಪೂಜೆಗೆ ಬೇಕಾಗಿರ್ತಕ್ಕಂಥ ಸಿದ್ಧತೆ ಮಾಡಿಕೊಳ್ಳೋದಾಗಿರ್ಬೋದು, ಇದೆಲ್ಲವನ್ನು ನೀವು ಸಹಾಯ ಮಾಡಿದ್ದೇ ಆದಲ್ಲಿ ಶನಿ ನಿಮಗೆ ಸ್ವಲ್ಪ ಎಲ್ಲೋ ರಿಲ್ಯಾಕ್ಸ್ ಕೊಡ್ತಾನೆ. ಅವನ ಒಂದು ಸೇವೆ ಮಾಡೋದರಿಂದ ಅವನು ನಿಮಗೆ ಒಳ್ಳೆಯ ಒಂದಿಷ್ಟು ಮಾರ್ಗದರ್ಶನವನ್ನು ಮಾಡ್ತಾನೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಅಂಗವಿಕಲರಿಗೆ ಈ ವಾರ ಅನ್ನದಾನ ಮಾಡಿ ಹಾಗೂ ವಸ್ತ್ರದಾನ ಮಾಡಿ. ಇದರಿಂದ ಶನಿಯ ಒಂದಿಷ್ಟು ಅವಕೃಪೆ ಏನಿದೆಯಲ್ಲ ಅದು ದೂರವಾಗತ್ತೆ ಅಂತ ಹೇಳ್ಬೋದು. ಇದಾಗಿತ್ತು ಕುಂಭರಾಶಿಯವರ ಈ ವಾರದ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಇನ್ನೂ ಸ್ವಲ್ಪ ಇಷ್ಟ ಆಗಿದ್ದರೆ ಈ ನಮ್ಮ SSP ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯವನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಶೇಷದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.